ಮಕ್ಕಳೇ, ನಿಮಗೆಲ್ಲ ಮೊಲ ಮತ್ತು ಆಮೆಯ ನಡುವಿನ ಸ್ಪರ್ಧೆಯ ಕಥೆ ಗೊತ್ತಿದೆ. ಆಮೆಗೂ ಮೊಲಕ್ಕೂ ನಡುವೆ ಸ್ಪರ್ಧೆ ನಡೆದದ್ದು. ಮೊದಲಿಗೆ ಆಮೆ ಜೋರಾಗಿ ಓಡಿ ಮಧ್ಯದಲ್ಲೇ ನಿದ್ರಿಸಿ ಸೋತ ಮೊಲದ ಕಥೆ ಗೊತ್ತು. ನಿಧಾನವಾಗಿ ಆದ್ರೂ ಸ್ಥಿರತೆಯಿಂದ ಓಡಿದ ಆಮೆ ಗುರಿ ತಲುಪಿತು.
ಇಲ್ಲಿ ನಿಧಾನ ಮತ್ತು ಸ್ಥಿರತೆ ಪ್ರಧಾನ. ಹಾಗಂತ ಸೋತ ಮೊಲ ಸುಮ್ಮನಾಯಿತೆ? ಇಲ್ಲವೇ ಇಲ್ಲ. ಪುನಃ ಆಮೆಯನ್ನ ಕರೆದು ಇನ್ನೊಂದು ಸ್ಪರ್ಧೆ ಇಡೋಣ ಎಂದಿತು. ಸರಿ ಎಂದು ಒಪ್ಪಿ ಪುನಃ ಸ್ಪರ್ಧೆ ಆರಂಭಿಸಿದವು. ಈ ಮೊಲ ದೃಢತೆಯಿಂದ ಒಂದೇ ಸಮನೆ ಓಡಿ ಗುರಿ ತಲುಪಿ ತನ್ನ ಗಮ್ಯವನ್ನು ಸೇರಿ ಸ್ಪರ್ಧೆಯಲ್ಲಿ ಗೆದ್ದಿತು. ವೇಗ ಮತ್ತು ಸ್ಥಿರತೆ ಕೂಡ ಗೆಲುವನ್ನು ತಂದು ಕೊಡುತ್ತದೆ. ಮಕ್ಕಳೇ, ಕಥೆ ಇಷ್ಟಕ್ಕೆ ನಿಲ್ಲಲಿಲ್ಲ. ಸೋತ ಆಮೆ ಯೋಚಿಸಿತು ತನ್ನ ಸೋಲಿಗೆ ಕಾರಣ ಏನು ಅಂತ. ಪುನಃ ಮೊಲವನ್ನ ಕರೆದು ಇನ್ನೊಮ್ಮೆ ಸ್ಪರ್ಧೆ ಏರ್ಪಡಿಸಿತು. ಆದರೆ ಈ ಸಲ ಸ್ಪರ್ಧೆಯ ಜಾಗವನ್ನು ಬದಲಿಸಿತು. ಗುರಿಯನ್ನ ಸೇರಬೇಕಾದರೆ ನದಿಯನ್ನ ದಾಟಿ ಹೋಗಬೇಕಿತ್ತು. ನದಿ ದಾಟಲಾಗದೆ ಮೊಲ ಸೋತು ಆಮೆ ಗೆಲುವನ್ನು ಪಡೆಯಿತು. ಕಥೆ ಇಷ್ಟಕ್ಕೂ ನಿಲ್ಲಲಿಲ್ಲ. ಇಷ್ಟೆಲ್ಲ ಆಗುವಾಗ ಆಮೆ ಮತ್ತು ಮೊಲ ಸ್ನೇಹಿತರಾಗಿದ್ದರು. ಈಗ ಅವರಿಬ್ಬರು ಮತ್ತೊಮ್ಮೆ ಕೊನೆಯ ಸ್ಪರ್ಧೆಯನ್ನು ಆಡಲಿಕ್ಕೆ ಇಚ್ಛಿಸ್ತಾರೆ. ಆದ್ರೆ ಈಗ ಇಬ್ಬರೂ ಕೂಡ ಒಂದು ಉಪಾಯವನ್ನು ಮಾಡ್ತಾರೆ. ಮೊದಲು ಕಾಡಿನ ದಾರಿಯಲ್ಲಿ ಮೊಲ ಆಮೆಯನ್ನು ಹೊತ್ತುಕೊಂಡು ಹೋದರೆ, ನದಿಯ ನೀರಿನಲ್ಲಿ ಆಮೆ ಮೊಲವನ್ನು ಹೊತ್ತುಕೊಂಡು ಹೋಗಿ ಗುರಿಯನ್ನು ಸೇರ್ತಾರೆ. ಅಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ. ಮಕ್ಕಳೇ, ಸೋಲು ಅಥವಾ ಗೆಲುವು ಅಂತಿಮವಲ್ಲ. ಸದಾ ಪ್ರಯತ್ನಶೀಲರಾಗಿದ್ದಾಗ ಮಾತ್ರ ಯಶಸ್ಸನ್ನು ಪಡೆಯಲು ಸಾಧ್ಯ.